Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇಂಪರ್ಫೆಕ್ಟ್, ಪರಿಪೂರ್ಣತೆ ಇಲ್ಲದ ನನ್ನಿಂದ ದೇವರನ್ನು ಮತ್ತು ಪರರನ್ನು ಪೂರ್ಣವಾಗಿ ಪ್ರೀತಿ ಮಾಡಲು ಸಾಧ್ಯವೇ? ಪ್ರಿಯರೇ, ದೇವರ ಪ್ರೀತಿಯ ಅಥವಾ ಯೇಸುವಿನ ಪ್ರೀತಿಯ ಅನುಭವ ನಮಗಾದಾಗ, ದೇವರ ವಾಕ್ಯಗಳನ್ನು ಗ್ರಹಿಸಿಕೊಂಡಾಗ ಮಾತ್ರವೇ ನಮಗೆ ದೇವರನ್ನು ಪರರನ್ನು ಪ್ರೀತಿ ಮಾಡಲು ಸಾಧ್ಯವಾಗುತ್ತೆ. ನಿಜವಾಗಿ ನಾವು ದೇವರನ್ನು ಪ್ರೀತಿ ಮಾಡಲು ಬಯಸೋದಾದರೆ ನಾವು ಮೊದಲನೇದಾಗಿ ಆತ್ಮದಲ್ಲಿ ಹೊಸ ಜನ್ಮವನ್ನು ಪಡೆದವರಾಗಬೇಕು. ಯಾವಾಗ ನಮ್ಮಲ್ಲಿ ಪವಿತ್ರಾತ್ಮ ಸ್ವೀಕಾರವಾಗುತ್ತೋ ಆ ಸಂದರ್ಭದಲ್ಲಿ ಖಂಡಿತವಾಗಿ ನಮಗೆ ದೇವರ ಚಿತ್ತವನ್ನು ನೆರವೇರಿಸಲು, ದೇವರಿಂದ ಮೆಚ್ಚುಗೆ ಪಡೆಯಲು, ಅವರನ್ನು ನಮ್ಮ ಜೀವಿತದಲ್ಲಿ ಮಹಿಮೆ ಪಡಿಸಲು ಸಾಧ್ಯವಾಗುತ್ತೆ. ನಮ್ಮಲ್ಲಿ ವಾಸ ಮಾಡಿರುವ ಪವಿತ್ರಾತ್ಮರು ನಮ್ಮನ್ನು ಹೇಡಿಗಳಂತೆ ಜೀವಿಸಲು ಬಿಡೋದಿಲ್ಲ. ಬದಲಾಗಿ ನಮ್ಮಲ್ಲಿ ದೈವಿ ಶಕ್ತಿ, ಪ್ರೀತಿ, ಸಂಯಮ ಪ್ರವರ್ಧಿಸುವಂತೆ ಮಾಡುತ್ತಾರೆ. ಯಾವಾಗ ನಮ್ಮಲ್ಲಿ ಪರಿಶುದ್ಧಾತ್ಮರಿರ್ತಾರೋ ನಮ್ಮಲ್ಲಿ ಈ ಮುಖ್ಯ ಗುಣಗಳು ಅಧಿಕವಾಗುತ್ತೆ. ನಿಜವಾದ ಪ್ರೀತಿಯಲ್ಲಿ ಒಂದು ತಗ್ಗಿಸುವಿಕೆ, ದೀನ ಮನೋಭಾವವಿರುತ್ತೆ, ಅಲ್ಲಿ ವಿಧೇಯತೆ ಇರುತ್ತೆ. ಉದಾಹರಣೆ ನೋಡೋದಾದರೆ ಮಾತೆ ಮರಿಯಳು ದೇವರ ವಾಕ್ಯಕ್ಕೆ ವಿಧೇಯರಾದರು, ದೇವರಿಂದ ಧನ್ಯರೆನಿಸಿಕೊಂಡರು ಮಾತ್ರವಲ್ಲ, ಆಕೆ ದೇವರನ್ನು ಪೂರ್ಣವಾಗಿ ಪ್ರೀತಿ ಮಾಡಿದರು. ಸಂತ ಜೋಸೆಫರು ದೇವರ ಯೋಜನೆಯಂತೆ ದೇವರು ಕನಸಿನಲ್ಲಿ ತಿಳಿಸಿಕೊಟ್ಟ ಆ ಸತ್ಯಗಳಿಗೆ ಅವರು ವಿಧೇಯರಾದರು. ಈ ರೀತಿಯಲ್ಲಿ ಅವರು ದೇವರನ್ನು ಪ್ರೀತಿ ಮಾಡಿದರು. ಆ ವಿಧೇಯತೆ, ನಾವು ಯಾವಾಗ ದೇವರ ಆಜ್ಞೆಗಳಿಗೆ ವಿಧೇಯರಾಗ್ತೇವೋ ದೇವರನ್ನು ಪ್ರೀತಿ ಮಾಡುವವರಾಗಿದ್ದೇವೆ. ಇನ್ನೊಂದು ನೋಡೋದಾದರೆ, ಇನ್ನೊಂದು ನಮ್ಮಲ್ಲಿ ಆತ್ಮಗಳ ಆದಾಯಕ್ಕಾಗಿ ಒಂದು ದಾಹ ಇರೋದಾದರೆ ಖಂಡಿತ ನಾವು ದೇವರನ್ನು ಪ್ರೀತಿ ಮಾಡುವವರಾಗಿದ್ದೇವೆ. ಸಂತ ಪೇತ್ರರಿಗೆ ಯೇಸು 3 ಸಲ ಕೇಳ್ತಾರೆ, ಪೇತ್ರ, ನೀನು ನನ್ನನ್ನು ಪ್ರೀತಿಸುತ್ತೀಯ, ಹಾಗಾದರೆ ನನ್ನ ಕುರಿಗಳನ್ನು ಮೇಯಿಸು. ಸ್ವರ್ಗಾರೋಹಣದ ಮುಂಚಿತವಾಗಿ ಯೇಸು ತಮ್ಮ ಶಿಷ್ಯರಿಗೆ ಕೊಟ್ಟ ಒಂದು ಆದೇಶವಾಗಿದೆ, ಶುಭ ಸಂದೇಶ, ಹೋಗಿರಿ, ಶುಭ ಸಂದೇಶ ಎಲ್ಲೆಡೆಗೂ ಸಾರಿರಿ, ಎಲ್ಲರನ್ನೂ ನನ್ನ ಶಿಷ್ಯರನ್ನಾಗಿ ಮಾಡಿರಿ. ಹೌದು ಪ್ರಿಯರೇ, ಈ ವಾಕ್ಯದಲ್ಲಿ ತಿಳಿಸಿದ ಸತ್ಯಗಳನ್ನು ನಾವು ಗ್ರಹಿಸಿಕೊಳ್ಬೇಕು. ದೇವರ ವಾಕ್ಯ ಏನು ಹೇಳುತ್ತೋ ಅದರಂತೆ ನಾವು ನಡೆಯುವವರಾಗಬೇಕು. ಯಾವಾಗ ನಮ್ಮಲ್ಲಿ ಮಾನಸಾಂತರದ, ದೀನತೆಯ, ವಿಧೇಯತೆಯುಳ್ಳ ಜೀವಿತ ಇರುತ್ತೋ ಖಂಡಿತ ನಮ್ಮಲ್ಲಿ ಯೇಸು ಸ್ವಭಾವಗಳು ಅಧಿಕವಾಗುತ್ತೆ. ನಮ್ಮಲ್ಲಿ ಪ್ರೀತಿ, ಕ್ಷಮೆ, ತಾಳ್ಮೆ, ಸಹನೆ, ಸಂಯಮ ಅಧಿಕವಾಗಿ ಬೆಳೆಯುತ್ತೆ ಮತ್ತು ನಾನು ನನ್ನದು ಎಂಬುದು ಅಳಿದು ಹೋಗುತ್ತೆ. ಹೌದು ಪ್ರಿಯರೇ, ಇವತ್ತು ನಾವು ದೇವರನ್ನು ಪರರನ್ನು ಪ್ರೀತಿ ಮಾಡಲು ಖಂಡಿತ ಸಾಧ್ಯ. ಇದು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಈ ಆಜ್ಞೆಗಳು ನಿಜವಾಗಿ ಶ್ರೇಷ್ಠವಾಗಿವೆ. ಇದನ್ನು ನಾವು ಮಾಡಿ ತೋರಿಸುವವರಾಗಬೇಕು. ಖಂಡಿತವಾಗಿ ಯೋಹಾನ 1 ಮೊದಲನೆಯ ಪತ್ರ 4ನೇ ಅಧ್ಯಾಯ 20ನೇ ವಾಕ್ಯ ಹೇಳುತ್ತೆ, ನೀನು ದೇವರನ್ನು ಪ್ರೀತಿಸುತ್ತೇನೆಂತ ಹೇಳುವವನಾದರೆ ನಿನ್ನ ಸಹೋದರನನ್ನು ದ್ವೇಷಿಸದೆ ಆದರೆ ನೀನು ಸುಳ್ಳುಗಾರನು. ತಾನು ಕಂಡಿರುವ ತನ್ನ ಸಹೋದರನನ್ನು ಪ್ರೀತಿಸದವನು ತಾನು ಕಾಣದೇ ಇರುವ ದೇವರನ್ನು ಹೇಗೆ ತಾನೇ ಪ್ರೀತಿಸಾನು? ಹೌದು ಪ್ರಿಯರೇ, ನಾವು ದೇವರನ್ನು ಪರರನ್ನು ಪ್ರೀತಿ ಮಾಡಲು ನಮ್ಮಲ್ಲಿರಬೇಕು ಇವತ್ತು ಆ ದೇವರ ಪ್ರೀತಿಯ ಅನುಭವ. ಆಮೇನ್. Praise the Lord.